ನಮಸ್ತೆ ಸ್ನೇಹಿತರೆ, ಕೀಪ್ it simple in Kannada ಗೆ ಮತ್ತೊಮ್ಮೆ ಸ್ವಾಗತ. ಹೆಸರಲ್ಲೇನಿದೆ ನಮ್ಮ ದೇಶದಲ್ಲಿ, ಎಸ್ಪೆಷಲಿ ದೇವ್ರ ವಿಷಯಕ್ಕೆಲ್ಲ ಬಂದಾಗ ನಾವು ತುಂಬ ಜನ ಏನು ಹೇಳಿದ್ದೇನೆಂದರೆ ದೇವನೊಬ್ಬ ನಾಮ ಹಲವು, ಹೌದಾ ಅಲ್ವಾ? ಈ ದಿನ ನಾನು ಸ್ಪಿರಿಚುವಲ್ ಆಗಿ ದೇವ್ರ ಬಗ್ಗೆ ಮಾತಾಡೋದಕ್ಕೆ ಬರಲ್ಲ. ಈ ಹೆಸರಲ್ಲಿ ಅಲ್ಪ ಇಲ್ಪ ಸ್ವಲ್ಪ ಏನೋ ಚೇಂಜ್ ಆದರೆ ನಮ್ಮ ಜೀವನದ ಮೇಲಾಗ ಪರಿಣಾಮಗಳೇನು ಹಾಗೂ ಅದರಿಂದ ಆಗ ಕಾನ್ಸಿಕ್ವೆನ್ಸಸ್ ಏನು, ಅದರಿಂದ ಆಗ ಡ್ಯಾಮೇಜ್ಗಳೇನು ಅಂತ ಹೇಳಕ್ಕೆ ಇಚ್ಛಿಸ್ತೀನಿ. ಇದ್ರ ಬಗ್ಗೆ ನಾನು ಹಂಗೆ ಹುಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಅದ್ಭುತವಾದ ಒಂದು ಎಕ್ಸಾಂಪಲ್ ಸಿಕ್ತು. ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಕಂಪ್ನಿ ಇದೆ, ತುಂಬ ಜನ ಗೊತ್ತಿರುತ್ತೆ ಕಂಪ್ನಿ. ಆ ಕಂಪ್ನಿ ಬೆಸ್ ಹೆಸರು ಬಂದು B nine private B nine beverages private limited. ಈ ಹೆಸರು ಹೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ, ಆದರೆ ಬೀರಾ ಅಂತ ಒಂದು ಬೀರ್ ಕಂಪ್ನಿ ಇತ್ತು. ತುಂಬ ಜನಕ್ಕೆ ಗೊತ್ತಿರುತ್ತೆ ಈ ಕಂಪ್ನಿ ಬಗ್ಗೆ. ಈ ಕಂಪ್ನಿ ತುಂಬ ಜನ ಈ ವಿಡಿಯೋ ನೋಡಲು ತುಂಬ ಗ್ರಾಹಕರ ಆಗಿರ್ಬೋದು. ಎನಿವೆ, ನಾನು ಆಲ್ಕೋಹಾಲ್ ಬಗ್ಗೆ ಅಥವಾ ಬೀರ್ ಕಂಪ್ನಿ ಬಗ್ಗೆ ಮಾತಾಡಲ್ಲ. ಬಟ್ ಈ ಕಂಪ್ನಿ ಹೇಗೆ ತುಂಬ ಉತ್ತಮವಾದ ಉತ್ತಮವಾದ ಪೊಸಿಷನ್ಗೆ ಹೋಯ್ತು, ಅಲ್ಲಿಂದ ಹೇಗೆ ಅವನತಿಗೆ ಅಥವಾ ಹೇಗೆ ಪಾತಾಳಕ್ಕೆ ಬಂತ ಅನ್ನೋದ್ರ ಬಗ್ಗೆ ನಾನು ಒಂದು ಸಣ್ಣದಾಗಿ ಒಂದು ನಿದರ್ಶನ ಆಗೋ ಒಂದು ಎಕ್ಸಾಂಪಲ್ ಕೊಡೋಕೆ ಬಯಸ್ತೀನಿ. ನಿಮ್ಗೆ ಗೊತ್ತಿರೋ ಹಾಗೆ ಈ ಕಂಪ್ನಿನ ಸ್ಥಾಪಿಸಿದ್ದು ಬಂದು ಅವ್ರ ಹೆಸರು ಬಂದು ಅಂಕುರ್ ಜೈನ್ ಅಂತ. ಅವ್ರು ಅಮೆರಿಕಾದಿಂದ ಎರಡ್ ಸಾವಿರದ ಏಳರಲ್ಲಿ ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡು ಅವ್ರಿಗೆ ತುಂಬ ಅನ್ಕೊಂತಾರೆ ಏನಂದ್ರೆ, ಭಾರತದ ಕನ್ಸ್ಯೂಮರ್ಸ್ಗೆ ಇಲ್ಲಿ ಬೀರ್ ಆಪ್ಷನ್ ತುಂಬ ಇಲ್ಲ, ಕ್ರಾಫ್ಟೆಡ್ ಬೀರ್ ಮಾಡ್ಬೇಕಂತ ಅನ್ಕೊಂಡು ಸರಿ ಸುಮಾರು ಒಂದು ಐದರಿಂದ ಆರು ವರ್ಷದ ಬಗ್ಗೆ ಸಂಶೋಧನೆ ಮಾಡಿ ಬೆಲ್ಜಿಯಂ ಹಾಗೂ ಮತ್ತೊಮ್ಮೆ ತುಂಬ ಯುರೋಪಿಯನ್ ನೇಷನ್ಸ್ಗೆಲ್ಲ ಹೋಗಿ ಭಾರತದಲ್ಲಿ ಸರಿಸುಮಾರು ಎರಡ್ ಸಾವಿರದ ಹದಿನೈದರಲ್ಲಿ ಈ ಕಂಪ್ನಿನ ಶುರು ಮಾಡ್ತಾರೆ. ಕಂಪ್ನಿನ ಶುರು ಮಾಡಿ ಪ್ರಾಡಕ್ಟ್ನ ಲಾಂಚ್ ಮಾಡ್ತಾರೆ. ಪ್ರಾಡಕ್ಟ್ ಲಾಂಚ್ ಮಾಡ್ತಾರೆ ಭಾರತದಲ್ಲಿ ಫುಲ್ ಹಿಟ್ ಆಗಿಬಿಡುತ್ತೆ. ಯಾಕೆಂದ್ರೆ ಇವ್ರು ಏನೇನು ಇಂಗ್ರೀಡಿಯೆಂಟ್ ಯೂಸ್ ಮಾಡಿರ್ತಾರಲ್ಲ, ಭಾರತರು ಭಾರತೀಯರಿಗೆ ಏನು ಇಷ್ಟ ಅಥವಾ ಏನು ಪ್ರಿಯವಾಗಿರುತ್ತಲ್ಲ ಆ ಥರ ಲೋಕಲ್ ಫ್ಲೇವರ್ಸ್ನ ಇಟ್ಕೊಂಡು ಅಥವಾ ಕ್ರಾಫ್ಟೆಡ್ ಬೀರ್ನ ಇವರು ತಯಾರಿಸ್ತಾರೆ. ತುಂಬ ಸಕ್ಸಸ್ಫುಲ್ ಆಗುತ್ತೆ, ನೀವು ನಂಬೋದಿಲ್ಲ. ಮೊದಲನೇದಾಗಿ ಇವರು ಲಾಂಚ್ ಮಾಡಿದಾಗ ವರ್ಷಕ್ಕೆ ಒಂದು ಮುಕ್ಕಾಲು ಲಕ್ಷ ಕೇಸಸ್ನ ಏನು ಸೇಲ್ ಮಾಡ್ತಾಯಿದ್ರು, ಶೀಘ್ರದಲ್ಲೇ ಅದು ಏನಿಲ್ಲ ಅಂದ್ರೂ ಏಳು ಲಕ್ಷ ಕೇಸಸ್ ಬೀರಾಗಿ ಅವರು ಮಾರೋದಕ್ಕೆ ಶುರು ಮಾಡ್ತಾರೆ. ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇವರ ಟೋಟಲ್ ವಹಿವಾಟು ಅಥವಾ ಟೋಟಲ್ ಸೇಲ್ಸ್ ಬಂದು ಸರಿಸುಮಾರು ಎಂಟುನೂರ ನಲ್ವತ್ತು ಕೋಟಿ. ತುಂಬ ಅದ್ಭುತವಾದ ಕಥೆ ಇದೆ ಅಲ್ಲ, ತುಂಬ ಸಕ್ಸಸ್ಫುಲ್ ಸ್ಟೋರಿ ಅಲ್ಲ? ಹೌದು, ಕಷ್ಟಪಟ್ಟು ಒಂದು ಬ್ರ್ಯಾಂಡ್ನ ಸ್ಥಾಪಿಸಿದ್ರು, ಕಷ್ಟಪಟ್ಟು ಒಂದು ಕಂಪ್ನಿನ ಸ್ಥಾಪಿಸಿದ್ರು, ಒಂದು ಪ್ರಾಡಕ್ಟ್ನ ಸ್ಥಾಪಿಸಿದ್ರು, ಜನರಿಗೂ ತುಂಬ ಇಷ್ಟ ಆಯಿತು ಪ್ರಾಡಕ್ಟು. ಇನ್ನೇನು ಬೇಕು, ಸಕ್ಸಸ್ಫುಲ್ ಆದರೂ ಅಂದ್ಕೊಂಡ? ಖಂಡಿತ ಇಲ್ಲ ಸ್ನೇಹಿತರೆ. ಎಸ್ಪೆಷಲಿ ನೀವು ಭಾರತದಲ್ಲಿ ಒಂದು ಬಿಸ್ನೆಸ್ ಮಾಡಬೇಕಾದ್ರೆ ಅಥವಾ ಭಾರತದಲ್ಲಿ ನೀವು ಇರಬೇಕಾದ್ರೆ ರೂಲ್ಸು ರೆಗ್ಯುಲೇಷನ್ ಅನ್ನೋದು ತುಂಬ ತುಂಬ ಕಷ್ಟ ಇದೆ ಹಾಗೂ ತುಂಬ ತುಂಬ ಕಬ್ಬಿಣದ ಕಡಲ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇಲ್ಲಿ ಏನಾಗಿದೆ ಈ ಕಂಪ್ನಿಗೆ ಒಂದು ಸಮಸ್ಯೆ ಅಂದರೆ, ಈ ಕಂಪ್ನಿ ಸ್ಥಾಪನೆ ಆದಾಗ ನಾನು ಆಗ್ಲೇ ಹೇಳಿದ್ನಲ್ಲ, ಬಿ ನೈನ್ ಬ್ರೆ ಬೆವರೇಜಸ್ ಪ್ರೈವೇಟ್ ಲಿಮಿಟೆಡ್, ಮತ್ತೊಮ್ಮೆ ಹೆಸರು ನಾನು ಜ್ಞಾಪಕ ಇಟ್ಕೊಳ್ಳಿ, B nine beverages private limited ಅಂತ ಕಂಪ್ನಿನ ಸ್ಥಾಪಿಸಿದ್ರು ಇವರು, ಆಯ್ತಾ? ಆದರೆ ಈಗ ಏನಾಗಿತ್ತು ಅಂತ ಹೇಳಿದ್ರೆ, ನಮ್ಮ ಭಾರತದಲ್ಲಿ ಕಂಪ್ನೀಸ್ ಆಕ್ಟ್ ಪ್ರಕಾರ ಒಂದು ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಇರಬೇಕಾದ್ರೆ ಶೇರ್ ಹೋಲ್ಡರ್ಸ್ ಬಂದು ಬರೀ ಎರಡರಿಂದ ಇನ್ನೂರು ಜನ ತನಕ ಮಾತ್ರ ಇರ್ಬೋದು. ಇನ್ನೂರು ಜನ ದಾಟಿ ಶೇರ್ ಹೋಲ್ಡರ್ಸ್ ಇದ್ದರೆ ಅದನ್ನು ಪ್ರೈವೇಟ್ ಕಂಪ್ನಿ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಅಂದರೆ ಇವ್ರು ಏನು ಮಾಡಿದ್ರು ಅಂದರೆ, ಕಂಪ್ನಿನ ಸ್ಥಾಪಿಸಿದಾಗ ಏನಾಗಿತ್ತು ಅಂತ ಹೇಳಿದ್ರೆ, ಇವರು ಎಂಪ್ಲಾಯೀಸ್ಗಾಗಿರ್ಬೋದು ಅಥವಾ ಅರ್ಲಿ ಇನ್ವೆಸ್ಟರ್ಸ್ ಆಗಿರ್ಬೋದು ಸ್ವಲ್ಪ ಶೇರ್ಸ್ನ ಕೊಟ್ಟಿದ್ರು. ಅವ್ರು ಏನಾಗಿದೆ ಅಂದರೆ, ಯಾರು ಒಂದು ಲಕ್ಷ ಶೇರ್ಸ್ ಇತ್ತು ಅದನ್ನ ಒಂದು ಹತ್ತು ಜನಕ್ಕೆ ಮಾರಿದ್ರು. ಆ ಥರ ಮಾರಾಟ ಆಗಿ ಆಗಿ ಅನ್ಲಿಸ್ಟೆಡ್ ಮಾರ್ಕೆಟಲ್ಲಿ ಮಾರಾಟ ಆಗಿ ಆಗಿ ಸರಿಸುಮಾರು ಶೇರ್ ಹೋಲ್ಡರ್ಸ್ ಈ ಕಂಪ್ನಿನ ಸರಿಸುಮಾರು ಇನ್ನೂರ ಗಡಿ ಗಡಿ ದಾಟ ಹಂತಕ್ಕೆ ಬಂದಿತ್ತು. ಆಗ ಇವ್ರಿಗೆ ಸಮಸ್ಯೆ ಏನಾಗಿದೆ ಅಂದರೆ, ಈ ರೂಲ್ ಏನಂದರೆ ಪ್ರೈವೇಟ್ ಲಿಮಿಟೆಡ್ ಆಗಿ ಹೆಸರು ಇರೋದಕ್ಕೆ ಆಗೋದಿಲ್ಲ. ಅವಾಗ ಏನು ಮಾಡಿದ್ರು ಅಂದರೆ, ಇವರು ಇನ್ನೇನು ಪ್ರೈವೇಟ್ ಲಿಮಿಟೆಡ್ ಏನು ಬೇಡ ಅಲ್ಲ, ಬರೀ ಇವ್ರ ಕಂಪ್ನಿನ ಏನು ಮಾಡ್ತಂದ್ರೆ ಬಿ ನೈನ್ ಬೆವರೇಜಸ್ ಲಿಮಿಟೆಡ್ ಅಂತ ಹೆಸರು ಚೇಂಜ್ ಮಾಡಿದ್ರು. ನೆನಪಿರ್ಲಿ ಸ್ನೇಹಿತರೆ, ಪ್ರೈವೇಟ್ ಅಂತ ವರ್ಡನ್ನ ಕಿತ್ತಾಕಿದ್ರು, ಬರೀ ಬಿ ನೈನ್ ಬೆವರೇಜಸ್ ಲಿಮಿಟೆಡ್ ಅಂತ ಸ್ಟಾರ್ಟ್ ಅದನ್ನ ಮರು ನಾಮಕರಣ ಮಾಡಿದ್ರು. ಹೆಸರಲ್ಲೇನಿದೆ ಅಂತ ಅನ್ಕೊಂಬೋದಲ್ಲ, ಬಟ್ ಈ ಕಂಪ್ನಿಗೆ ಅವನತಿಗೆ ಹಾಗೂ ಪಾತಾಳಕ್ಕೆ ಹೋಗೋಕ್ಕೆ ಇದೊಂದೇ ಸಾಕಾಗಿತ್ತು. ಏನಾಯಿತು ಅಂತ ಹೇಳಿದ್ರೆ, ಹೆಸರು ಚೇಂಜ್ ಆಗಿದ ತಕ್ಷಣ ಇವರು ಭಾರತದಲ್ಲಿ ನಿಮಗೆ ಗೊತ್ತಿರ್ಬೋದು, ಈ ಬೆವರೇಜಸ್ ಅಥವಾ ಆಲ್ಕೋಹಾಲ್ ಬಂದ್ಬಿಟ್ಟು ಜಿ ಎಸ್ ಟಿಗೆ ಒಳಪಡಲ್ಲ. ಎಲ್ಲ ರಾಜ್ಯದಲ್ಲೂ ಅವ್ರವ್ರದ ಅಬಕಾರಿ ನಿಯಮಗಳಿದ್ದೇ ಇರುತ್ತೆ. ಈ ಕಂಪ್ನಿ ಚೇಂಜ್ ಆಗಿರೋ ಹೆಸರು ಚೇಂಜ್ ಆಗಿದ ತಕ್ಷಣ ಇವರು ಪ್ರತಿಯೊಂದು ರಾಜ್ಯದಲ್ಲೂ ಹೊಸದಾಗಿ ಪರ್ಮಿಟ್ ಅಥವಾ ಹೊಸದಾಗಿ ಲೈಸೆನ್ಸ್ ಅಪ್ಲೈ ಮಾಡಬೇಕಾಗಿತ್ತು. ನಿಮಗೆ ಗೊತ್ತಿದೆಯಲ್ಲ, ಒಂದು ಲೈಸೆನ್ಸ್ಗೆ ಅಥವಾ ಒಂದು ಆಲ್ಕೋಹಾಲ್, ಎಸ್ಪೆಷಲಿ ಆಲ್ಕೋಹಾಲ್ ಅಂತ ಒಂದು ಲೈಸೆನ್ಸ್ಗೆ ಅಪ್ಲೈ ಮಾಡಿ ಅದನ್ನು ಲೈಸೆನ್ಸ್ ಸಿಗಬೇಕಾದ್ರೆ ಎಷ್ಟು ಕಷ್ಟ ಇದೆ. ಅದೇ ಅದೇ ಸಮಯದಲ್ಲಿ ಇವರ ಬ್ಯಾಡ್ ಲಕ್ ಅಂತ ಏನಾಗಿದೆ ಅಂದರೆ, ಡೆಲ್ಲಿ ಹಾಗೂ ಆಂಧ್ರ ಪ್ರದೇಶ್, ಓಕೆ, ಈ ಎರಡು ರಾಜ್ಯಗಳಲ್ಲಿ ಸರ್ಕಾರ ಕೂಡ ಬದಲಾಯಿತು. ಹಿಂದಿನ ಸರ್ಕಾರದಲ್ಲಿ ಎ ಎ ಪಿ ಆಗಿರ್ಬೋದು ಅಥವಾ ನಮ್ಮದು ಹಳೆ ಸರ್ಕಾರ ಆಗಿರ್ಬೋದು, ಆಂಧ್ರ ಪ್ರದೇಶದಲ್ಲಿ ಲಿಕ್ಕರಿಂದ ಏನೇನಾಯಿತು, ಯಾರ್ಯಾರು ಜೈಲಿಗೆ ಹೋಗ್ಬೇಕಾಯ್ತು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಈ ಎಲ್ಲ ಆದ್ದರಿಂದ ಈ ಎರಡು ಸ್ಟೇಟನ್ನು ಲಿಕ್ಕರ್ ಪಾಲಿಸಿ ಕೂಡ ಬದಲಾಯಿಸ್ಬಿಟ್ಟಿತ್ತು. ನಿಮಗೆ ನೆನಪಿರಲಿ ಸ್ನೇಹಿತರೆ, ಈ ಬೀರಾ ಕಂಪನಿಗೆ ಬೀರು ಸರಿಸುಮಾರು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಬರೀ ಡೆಲ್ಲಿ ಮತ್ತು ಆಂಧ್ರ ಪ್ರದೇಶ್ ಕನ್ಸ್ ಕಸ್ಟಮರ್ಸ್ ಇದ್ರು. ಬಟ್ ಈ ಎರಡೂ ರಾಜ್ಯದಲ್ಲಿ ಲಿಕ್ಕರ್ ಪಾಲಿಸಿ ಚೇಂಜ್ ಆಗೋದ್ರಿಂದ ಇವ್ರಿಗೆ ಲೈಸೆನ್ಸ್ ಸಿಗೋದಕ್ಕೆ ಇನ್ನೂ ತುಂಬ ಸಮಯ ಬೇಕಾಯಿತು. ಇದೇ ಸಮಯದಲ್ಲಿ ಇವರು ಅದೇ ಕಂಪ್ನಿ ಹೆಸರು ಹೇಳ್ಕೊಂಡು ಮಾರಕ್ಕೂ ಆಗ್ತಾಯಿಲ್ಲ, ಹಾಗೂ ಎಷ್ಟೋ ಒಂದು ಕಡೆ ಅನ್ಸೋಲ್ಡ್ ಇನ್ವೆಂಟ್ರಿ ಇರುತ್ತಲ್ಲ, ಎಲ್ಲರೂ ಎಷ್ಟೊಂದು ಕಡೆ ಸ್ಟಾಕ್ ಇತ್ತಲ್ಲ, ಆ ಸ್ಟಾಕು ಕೂಡ ಲಾಸ್ ಆಗೋಕ್ಕೆ ಶುರು ಆಯಿತು. ಹೀಗೆ ಹಾಗೆ ಏನಿಲ್ಲ ಅಂದ್ರೆ ಇವರು ಒಂದು ಸಣ್ಣ ನೇಮ್ ಚೇಂಜ್ ಮಾಡೋದ್ರಿಂದ ಒಂದು ವರ್ಷದೊಳಗಡೆ ಇವ್ರಿಗೆ ವಾಪಸ್ ಲೈಸೆನ್ಸ್ ಕೂಡ ಸಿಗೋದಕ್ಕೆ ಲೇಟ್ ಆಯಿತು, ಹಾಗೂ ಇದ್ದಿದ್ದ ಸ್ಟಾಕ್ ಕೂಡ ಮಾರೋಕ್ಕಾಗಲಿಲ್ಲ. ಆ ರೀತಿಲಿ ಇವ್ರಿಗೆ ಕಂಪ್ನಿಗೆ ಅದು ಲಾಸ್ ಆಗ್ಬಿಟ್ಟು ಈಗ ದಿವಾಳಿ ಅಂಚಿನಲ್ಲಿ ಬಂದಿದೆ. ನಿಮ್ಗೆ ಗೊತ್ತಿರ್ಬೋದು, ಎಷ್ಟೋ ಸಲ ಲಾಸ್ಟ್ ಎರಡು ಮೂರು ತಿಂಗಳಿಂದ ಆ ಕಂಪ್ನಿಲಿ ಕೆಲಸ ಮಾಡೋರ್ಗೆ ಎಷ್ಟೋ ಜನಕ್ಕೆ ಸಂಬಳನೂ ಕೊಡೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ಸೇಲ್ಸಿನ ಪಿಕಪ್ ಆಗ್ತಾಯಿಲ್ಲ. ಕಂಪ್ನಿ ಫೌಂಡರ್ಸ್ ತುಂಬ ಆಪ್ಟಿಮಿಸ್ಟಿಕ್ ಆಗಿದ್ದಾರೆ, ಇಲ್ಲ ನಮ್ಮದೊಂದು ತಪ್ಪಾಗಿದೆ, ನಾವು ಇದ್ರ ಬಗ್ಗೆ ಸ್ವಲ್ಪ ಇನ್ನೂ ಲೀಗಲ್ ಎಕ್ಸ್ಪರ್ಟ್ಸ್ನ ಕೇಳ್ಕೊಂಡು ನಾವು ನೇಮ್ ಚೇಂಜ್ ಮಾಡಬೇಕಾಯ್ತು ಅಂತ ಹಂಗೆ ಈಗ ಅನ್ಕೊತಾ ಇದ್ದಾರೆ. ಬಟ್ ಈ ಕಂಪ್ನಿ ವಾಪಸ್ಸು ತನ್ನ ಉತ್ತುಂಗದ ಪರಿಸ್ಥಿತಿಗೆ ಅಥವಾ ಹೋಗಿತ್ತ ಅನ್ನೋದನ್ನ ಕಾಲವೇ ನಿರ್ಧರಿಸಬೇಕು. ಈ ಉದಾಹರಣೆ ಏನಕ್ಕೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಗೊತ್ತಿರೋ ಹಾಗೆ ಯಾರು ಊಹೆ ಮಾಡಿರಲಿಲ್ಲ ಒಂದು ಸಣ್ಣ ಹೆಸರಿಂದ ಏನೇನೆಲ್ಲ ಬದಲಾಗುತ್ತೆ ಅಂತ. ನಾ ಇದರಿಂದ ನಾವೇನು ಒಂದು ಜೀವನದಲ್ಲಿ ಪಾಠನ ತಗೊಬೇಕಂತ ಹೇಳಿದ್ರೆ, ಎಲ್ಲ ಹೋಗಿ ಬೀರ ಕುಡೀರಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಿಜ ಜೀವನದಲ್ಲಿ ನಾವು ಏನು ಪಾಠ ಕಲಿಬೇಕಂದ್ಕೊಂಡ್ರೆ, ತುಂಬ ಸಲ ಏನಾಗ್ಬಿಡುತ್ತೆ ಅಂದರೆ ನಮ್ಮ ಡಾಕ್ಯುಮೆಂಟ್ಸ್, ಪರ್ಸ್ನಲ್ ಡಾಕ್ಯುಮೆಂಟ್ಸ್ ಇರುತ್ತೆ, ಅದು ತಮ್ಮ S L C marks card ಆಗಿರ್ಬೋದು, ತಮ್ಮ ಪ್ಯಾನ್ ಕಾರ್ಡ್ ಆಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು, ಅಥವಾ ನೀವು ಸ್ಕೂಲ್ನ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಆಗಿರ್ಬೋದು. ಎಷ್ಟೊಂದು ಸಲ ಏನಾಗ್ಬಿಡುತ್ತೆ ಅಂದರೆ ತಮಗಾಗಲಿ ಅಥವಾ ತಮ್ಮ ಮಕ್ಕಳಿಗಾಗಲಿ ನಾವು ಇನ್ಪುಟ್ ಮಾಡುವಾಗ ಅಥವಾ ನಾವು ಏನು ಹೆಸರು ಬರ್ಸುವಾಗ ಅಷ್ಟೊಂದು ಎಷ್ಟೊಂದು ಕಡೆ ಗಮನ ಕೊಡಲ್ಲ. ಬಟ್ ಇದರಿಂದ ನಾನು ಏನು ಅರ್ಥ ಏನು ಹೇಳ್ಬೇಕು ಅನ್ಕೊಂತೀನಿ ಅಂದರೆ, ಪ್ರತಿಯೊಬ್ಬರು ಕೂಡ ನೀವೇನು ತಮ್ಮ ತಮ್ಮ ಸ್ವಂತವಾದ ಹೆಸರಾಗಿರ್ಬೋದು, ತಮ್ಮ ಮಕ್ಕಳ ಹೆಸರಾಗಿರ್ಬೋದು, ಅಥವಾ ತಮ್ಮ ಮಡದಿಯ ಹೆಸರಾಗಿರ್ಬೋದು, ನೀವು ಯಾವುದೇ ಡಾಕ್ಯುಮೆಂಟಲ್ಲಿ ನೀವು ಬರ್ಸಿದ್ರು ಕೂಡ ಒಂದೇ ನೇಮ್ನ ಕನ್ಸಿಸ್ಟೆಂಟ್ ಆಗಿಡಿ. ಎಷ್ಟೊಂದು ಕಡೆ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ನಾನು ತುಂಬ ಕೇಸಸ್ ನೋಡಿದ್ದೀನಿ, ತಂದೆ ಹೆಸರು ಬಂದ್ಬಿಟ್ಟು ಎಕ್ಸಾಂಪಲು ಮುನಿಶಾಮಪ್ಪ ಅಂತ ಇರುತ್ತೆ. ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಏಯ್ ಮುನಿಶಾಮಪ್ಪ ಅಂತ ಹೇಳಿದ್ರೆ ಹೆಂಗೆ, ನಾನು ಅದ್ರ ಬದಲು ನಾನು ಫಾದರ್ ನೇಮ್ನ ನಾನು ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಶ್ಯಾಮ್ ಅಂತ ಬರ್ಸ್ತೀನಿ ಅಂತ ಹೇಳ್ಬಿಡ್ತಾರೆ. ಅದನ್ನ ಬರ್ಸ್ಬಿಡ್ತಾರ, ರೇಷನ್ ಕಾರ್ಡಲ್ಲಿ ಬೇರೆ ಇರುತ್ತೆ, ಬೇರೆ ಡಾಕ್ಯುಮೆಂಟ್ಸಲ್ಲಿ ಬೇರೆ ಇರುತ್ತೆ. ಅವ್ರು ಯಾವಾಗ ಒಂದು ಜಾಬ್ ಹೋಗತ್ತೋ ಅಥವಾ ವೀಸಾ ಆಗೋ ಅಥವಾ ಅವ್ರು ಒಂದು ಪಾಸ್ಪೋರ್ಟ್ ಅಪ್ಲೈ ಮಾಡಬೇಕಂದ್ರೆ ತುಂಬ ತುಂಬ ಕಷ್ಟ ಆಗ್ಬಿಡುತ್ತೆ. ಇದೇ ರೀತಿಯಲ್ಲಿ ಎಷ್ಟೊಂದು ಕಡೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ, ಎಸ್ಪೆಷಲಿ ಈ ಎಲ್ಲರಿಗೂ ಗೊತ್ತು, ಎಲ್ಲರೂ ಒಂದು ಹದಿನಾರರಿಂದ ಇಪ್ಪತ್ತು ವರ್ಷ ತನಕ ಎಲ್ಲರೂ ತುಂಬ ಬಿಸಿ ರಕ್ತದಲ್ಲಿ ಇರ್ತಾರೆ. ಏ ಕ್ಯಾಸ್ಟ್ ಸರ್ಟಿಫಿಕೇಟ್ ಎಲ್ಲ ನಾನು ಅದೆಲ್ಲ ನಾನು ಇದು ಮಾಡಲ್ಲ, ನಾನು ತುಂಬ ಲಿಬರ್ಟಿ ಅಥವಾ ಹಂಗೆ ಹಿಂಗೆ ಎಲ್ಲ ಎನ್ಕೊಂಡು ತುಂಬ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿಕೊಂಡು ನಾನು ಅದನ್ನು ಏನು ಮೆನ್ಷನ್ ಮಾಡಲ್ಲ, ನಾನು ತೊಗೊಳಲ್ಲ ಅಂದ್ಕೊಂಡು ಎಷ್ಟೊಂದು ಕಡೆ ಆ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಕೂಡ ಯಾವುದೋ ಒಂದು ಕ್ಯಾಟಗಿರಿಗೆ ಅಥವಾ ಯಾವುದೋ ಒಂದು ಸೌಲಭ್ಯ ಪಡ್ಬೋದಾಗಿದ್ರೂ ಕೂಡ ಅದನ್ನು ಅವರು ಜನರಲ್ ಮೆರಿಟ್ ಅಂತ ಮತ್ತೊಂದು ಬೇರೆ ಏನೋ ಒಂದು ಅದನ್ನು ಕರೆಕ್ಟಾಗಿ ಎಂಟ್ರಿ ಮಾಡಿರಲ್ಲ. ಆ ಮಾಡೋ ಟೈಮಲ್ಲಿ ಅವ್ರಿಗೆ ಯಾವಾಗ ಆ್ಯಕ್ಚುಲ್ ಅವ್ರಿಗೊಂದು ಬೇಕಾಗಿರುತ್ತಲ್ಲ, ಒಂದು ಯಾವುದೋ ಒಂದು ಕಾಲೇಜ್ ಸೀಟ್ ಆಗಿರ್ಬೋದು, ಯಾವುದೋ ಒಂದು ಕೆಲಸಕ್ಕೆ ಅಪ್ಲಿಕೇಶನ್ ಆಗಿರ್ಬೋದು, ಅವಾಗ ಅವ್ರಿಗೆ ಬೇಕಾಗಿರುತ್ತೆ. ಬಟ್ ಅದನ್ನು ಅವ್ರು ಯಾವಾಗಲೂ ಇಪ್ಪತ್ತು ವರ್ಷಕ್ಕೆ ಮುಂಚೆ ಅದನ್ನು ಸರಿಯಾಗಿ ನಮೂದಿಸಿರಲ್ಲ, ಅದರಿಂದ ಅವ್ರಿಗೆ ಅವಕಾಶಗಳು ತಪ್ಪೋಗುತ್ತೆ. ಸೊ ಈ ರೀತಿಲಿ ಬಂದ್ಬಿಟ್ಟು ಎಷ್ಟೊಂದು ಸಲ ಬಂದ್ಬಿಟ್ಟು ನಾವು ಹೆಸರಲ್ಲಿ ಏನಿದೆ ಅಂತ ಅಂದ್ಕೊಂಡು ಸಣ್ಣದಾಗಿ ಒಂದು ಇನ್ಶಿಲು ಕೂಡ ಮುಂದೆ ಇರೋದನ್ನ ಹಿಂದೆ, ಹಿಂದೆ ಇರೋದನ್ನ ಮುಂದೆ ಹಾಕೊಂತಿರಲ್ಲ, ಅದರಿಂದ ನಾಳೆ ದಿನ ತುಂಬ ತುಂಬ ನಿಮಗೆ ಎಫೆಕ್ಟ್ ಆಗುತ್ತೆ. ಸೊ ನಾನು ಏನು ಕೇಳ್ಕೊಂತೇನೆ ಅಂದರೆ, ನೀವೊಂದು ಪ್ರತಿಯೊಂದು ಮಗುವು ಕೂಡ ಏನು ಹೆಸರಿಡ್ತೀರಲ್ಲ ಅದೇ ಹೆಸರನ್ನ, ಎಕ್ಸಾಂಪಲು ನಮ್ಮಲ್ಲೆಲ್ಲರಿಗೂ ಗೊತ್ತಿದೆ ಇನ್ಶಿಲ್ ಇದ್ದೇ ಇರುತ್ತೆ, ಕೆಲವರು ಇನ್ಶಿಲು ಹೆಸರಿಗೆ ಮುಂಚೆ ಇರ್ತಾರೆ, ಕೆಲವರು ಇನ್ಶಿಲ್ ಆದಮೇಲೆ ಇರ್ತಾರೆ. ನೀವು ಒಂದು ಕನ್ಸಿಸ್ಟೆನ್ಸ್ ಆಗಿ ಮಧು ಒಂದು ಮಗು ಸ್ಕೂಲಿಗೆ ಸೇರಿದಾಗಿಂದನೂ ಕೂಡ ಅದು ಪ್ರಾಪರ್ ಎಲ್ಲ ಕಾಲೇಜ್ ರೆಕಾರ್ಡ್ಸಲ್ಲೂ ಕೂಡ ಹೆಸರನ್ನ ಒಂದೇ ರೀತಿ ಇಟ್ಕೊಳ್ಳಿ. ನಾಳೆ ಜನಕ್ಕೆ ಇನ್ನೊಂದೇನೆಂದರೆ ಅಸಡ್ಡೆ ತುಂಬ ಇದೆ. ಏನಂದರೆ ಎವ್ರಿಬಡಿ ಆರ್ ಎಕ್ಸ್ಪರ್ಟ್ಸ್. ಏನಂದರೆ ನೀವೊಬ್ಬರು ಏ ಯಾವುದೊಬ್ರು ಸಾಮಾನ್ಯವಾಗಿ ಯಾವುದೋ ನೀವು engineering, B com, B S C ಏನೋ ಮಾಡಿರ್ತೀರ, ಆಯಿತಾ? ಬಟ್ ಏನು ಅಂದರೆ ನನಗೆಲ್ಲ ವಿಷಯನೂ ಗೊತ್ತು, ಒಂದು ಡಾಕ್ಟರ್ ಅಥವಾ ಮೆಡಿಸನ್ ವಿಷಯದಿಂದ ಹಿಡ್ದು ಕಾನೂನಿಂದ ಹಿಡ್ದು ಆರ್ಕಿಟೆಕ್ಚರಿಂದ ಹಿಡ್ದು ಎಲ್ಲ ವಿಷಯನೂ ಗೊತ್ತು ಅಂತ ಅನ್ಕೊಂಡ್ಬಿಡ್ತಾರೆ. ಅಂದರೆ ತಮಗೆ ತಾವೇ ಬೃಹಸ್ಪತಿಗಳು ಅನ್ಕೊಂಡ್ಬಿಡ್ತಾರೆ. ಹಾಗೂ ಕೆಲವು ಸಲ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ನಾವೊಂದು ಎಕ್ಸಾಕ್ಟ್ ಒಂದು ಪ್ರೊಫೆಷನಲ್ ಒಪಿನಿಯನ್ಗೆ ನಾವು ಹೋಗೋದೇ ಇಲ್ಲ. ಏನಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇದೇ ಥರ ಒಂದು ಎಕ್ಸಾಂಪಲ್ಲು ಅಥವಾ ಇದೇ ಥರ ಒಂದು ಆಲ್ಕೋಹಾಲ್ ಬಿಸ್ನೆಸ್ಸು ನಮ್ಮ ಕಂಪ್ನೀಲಿ ಅಥವಾ ನಮ್ಮ ದೇಶದಲ್ಲಿದೆ. ಅದು ಬಂದು ಯುನೈಟೆಡ್ ಸ್ಪಿರಿಟ್ಸ್ ಅಥವಾ ನಿಮ್ಗೆ ಗೊತ್ತಿರ್ಬೋದು ಮಲ್ಯ ಅವ್ರ ಕಂಪ್ನಿ. ಈ ಮಲ್ಯ ಅವ್ರ ಕಂಪ್ನಿ ಬಂದ್ಬಿಟ್ಟು ಸರಿ ಸುಮಾರು ಒಂದು ಹತ್ತು ವರ್ಷಕ್ಕೆ ಮುಂಚೆ ಡಿಯಾಜಿಯೋ ಅಂತ, ಅಂದರೆ ಯು ಕೆ ಬೇಸ್, ಅಂದರೆ ಬ್ರಿಟನ್ ಮೂಲದ ಡಿಯಾಜಿಯೋ ಅಂದ್ಬಿಟ್ಟು ಅವರು ಬಹಳ ದೊಡ್ಡ ಲಿಕ್ಕರ್ ಕಂಪ್ನಿ. ಅವರು ಇದನ್ನು ಯಾವಾಗ ಮಲ್ಯ ಅವ್ರದ್ದು ಲೋನ್ ಎಲ್ಲ ಪ್ರಾಬ್ಲಮ್ ಆಯ್ತಲ್ಲ, ಆವಾಗ ಈ ಕಂಪ್ನಿನ ಅಕ್ವೈರ್ ಮಾಡ್ಕೊಂಡ್ರು. ಸೊ ಈ ದಿನ ಯುನೈಟೆಡ್ ಸ್ಪಿರಿಟ್ಸ್ ಅಂತ ಏನು ನೋಡ್ತಾ ಇದಾರಲ್ಲ, ಆ್ಯಕ್ಚುಲಿ ಇದು ಡಿ ಡಿಯಾಜಿಯೋ ಕಂಪ್ನಿ ಆಯ್ತಾ. ಹೀನಾ ನಾಗೇಂದ್ರನ್ ಈ ಕಂಪ್ನಿಯ ಸಿ ಇ ಒ ಆಗಿದ್ರು. ಅವರೊಂದು ಇಂಟರ್ವ್ಯೂಲಿ ಹೇಳ್ತಾರೆ, ನಾವು ಕೂಡ ನಮ್ಮ ಕಂಪ್ನಿನ ಯುನೈಟೆಡ್ ಸ್ಪಿರಿಟ್ಸ್ ಇಂದ ಡಿಯಾಜಿಯೋ ಅಂತ ನಾವು ಹೆಸರು ಮರುನಾಮಕರಣ ಮಾಡ್ಬೇಕಂತ ಅನ್ಕೊಂಡ್ರಿ. ಆಗ ನಾನು ನಮ್ಮ ಲೀಗಲ್ ಟೀಮು ಹಾಗೂ ಲೀಗಲ್ ಎಕ್ಸ್ಪರ್ಟ್ಸ್ನ ಕೇಳಿದಾಗ ಅದರಿಂದ ಆಗ ಅನಾಹುತಗಳು, ಅದರಿಂದ ಆಗ ನಮಗೆ ಏನೇನು ದುಷ್ಪರಿಣಾಮ ಅಂತ ಗೊತ್ತಾಯಿತು, ಅದರಿಂದ ನಾನು ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಿ ಒಂದು ಮುಖ್ಯವಾದ ಒಂದು ಲೈನ್ ಹೇಳಬೇಕು ಅಂದ್ಕೊಂಡಿದ್ದೀನಿ. ಏನು ಅಂದರೆ, ಅವರು ತಮ್ಮ ಲೀಗಲ್ ಟೀಮ್ ಹಾಗೂ ಲೀಗಲ್ ಎಕ್ಸ್ಪರ್ಟ್ಸ್ನ ಕನ್ಸಲ್ಟ್ ಮಾಡಿದ್ಮೇಲೆ ಅವ್ರು ಬೇಡ ಅಂತ ಬಂದಿದ್ದ ಡಿಸಿಷನ್ಗೆ. ಎಷ್ಟೊಂದು ಸಲ ಏನಾಗ್ಬಿಡುತ್ತಂದರೆ, ನಮಗೊಂದು ಲೀಗಲ್ ಹೆಲ್ಪ್ ಬೇಕಾದರೆ ನಾವು ಯಾವುದೇ ಲಾಯರ್ ಹತ್ರ ಹೋಗೋದೇ ಇಲ್ಲ. ಯಾರೋ ಒಬ್ಬರು ಲಾಯರ್ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ರಂತೆ, ಅವ್ರ ಹತ್ರ ಹೋದರೆ ಸಾಕು. ಏನೋ ಒಂದು ಹೆಲ್ತ್ ತುಂಬ ಅಪ್ಸೆಟ್ ಆಗಿರುತ್ತೆ, ಡಾಕ್ಟ್ರ್ ಹತ್ರ ಯಾಕೆ ಹೋಗಬೇಕು, ಫಾರ್ಮಸಿ ಅಥವಾ ಮೆಡಿಕಲ್ ಸ್ಟೋರ್ ಹತ್ರ ಹೋಗಿ ಒಂದು ತಲೆನೋವು ಒಂದು ಮಾತ್ರೆ ಕೊಡಿ, ಹೊಟ್ಟೆ ನೋವು ಒಂದು ಮಾತ್ರೆ ಕೊಡಿ ಅಂತ ಹೇಳಿದ್ರೆ ಸಾಕು. ನಾವು ಈ ಥರ ಯಾವಾಗ ನಾವು ಎಕ್ಸ್ಪರ್ಟ್ಸ್ ಹತ್ರ ಹೋಗೋದಿಲ್ಲ ಅಲ್ಲ, ಅಲ್ಲಿ ನಾವು ಏನೋ ಉಳ್ಸೋಕೆ ಹೋಗ್ತೀರಿ ಅಥವಾ ನಮಗೆ ಅವ್ರಿಗೆ ಎಲ್ಲ ಗೊತ್ತಿದೆ ಅಂತ ಏನೋ ಒಂದ್ಸಲಿ ನಮ್ಮ ಭ್ರಮೆಯಲ್ಲಿ ಹೋಗ್ತೀರಿ. ಬಟ್ ಅದರಿಂದ ಆಗ ದುಷ್ಪರಿಣಾಮಗಳು ಒಂದ ಎರಡ. ಇದೇ ರೀತಿಯಲ್ಲೇ ಕೂಡ ಈ ಬೀರಾ ಬೀರ್ ಕಂಪ್ನಿ ಬಂದ್ಬಿಟ್ಟು ಒಂದು ಒಳ್ಳೆ ಲೀಗಲ್ ಟೀಮ್ನ ಇಟ್ಕೊಂಡಿದ್ದೀರಾ ಅಥವಾ ಲೀಗಲ್ ಟೀಮು ಬೇಡ, ಒಂದು ಒಳ್ಳೆ ಲೀಗಲ್ ಕನ್ಸಲ್ಟೆಂಟ್ನ ಇಟ್ಕೊಂಡಿದ್ದೀರಾ, ನಾವು ನೇಮ್ ಚೇಂಜ್ ಮಾಡ್ತಾ ಇದ್ದೀರಿ, ಇದು ಆಗ ಪರಿಣಾಮಗಳೇನು ಅಂತ ಅಂತ ಅವರು ಫಸ್ಟ್ ಅದು ಆಲೋಚನೆ ಮಾಡಿದರೆ ಇದನ್ನು ಕಂಪ್ನಿ ಈ ಪರಿಸ್ಥಿತಿಗೆ ಬರ್ತಾ ಇರಲಿಲ್ಲ. ಸೊ ಅದರಿಂದ ಸ್ನೇಹಿತರೆ, ಒಂದು ನೇಮ್ ಚೇಂಜಿಂದ ಒಂದು ಕಂಪ್ನಿಯ ಭವಿಷ್ಯ ಹೇಗಾಗುತ್ತೆ ಹಾಗೂ ಅದೇ ರೀತಿಯಲ್ಲಿ ನಮ್ಮದ್ರಲ್ಲಿ ನಮಗೆ ಎಚ್ಚರಿಕೆ ಗಂಟೆ ಏನು ಅಂದರೆ, ನಾವು ನಾಳೆ ದಿನ ಏನೇ ನಾವು ನಮ್ಮ ನೇಮ್ ಚೇಂಜ್ ಮಾಡಬೇಕಾದ್ರೂ ಕೂಡ ತುಂಬ ತುಂಬ ಸಮಸ್ಯೆ ಇದೆ. ಅದೇ ರೀತಿಯಿಂದ ನಾವು ಪ್ರತಿಯೊಂದು ಡಾಕ್ಯುಮೆಂಟ್ಸಲ್ಲೂ ಕೂಡ let us ensure that ನಾನು ಎಲ್ಲರ ಹೆಸರು ಕೂಡ ಕರೆಕ್ಟ್ ಆಗಿದೆ ಅಂತ. Thank you.